ಭಾರಿ ಅಪಮಾನ ಆಗೈತ್ರಿ, ಇಷ್ಟು ಅಪಮಾನ ಆಗೈತಲ್ಲ, ಬಹುಶಃ ಯಾರು ಬೇರೆಯವ್ರು ಯಾವ್ದಾರು ಉರ್ಲ್ ಹಾಕೋಬೇಕು ಹಂಗಾಗೈತ್ರಿ. ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ತೀರಿ. ವಿಜಯೇಂದ್ರಂದು ಒಂದಿಷ್ಟು ಮಂದಿ ಇದ್ದೀರಿ ಅದ್ರೊಳಗೆ ಚಾನಲ್ದಾಗ, ಅವರು ನೀವು ಹೊಡಿತೀರಿ, ನಿಮ್ಮ ಹೊಡೆದಕ್ಕೆಲ್ಲ ನಾವು ಹ್ಞೂ ಅಲ್ಲಕ್ಕೆ ಆಗೋದಿಲ್ಲ. ನೀವು ಏನು ಹೊಡಿತೀರಿ ಹೊಡೀರಿ, ನಮ್ಮ ಪ್ರಯತ್ನ ನಮ್ಮ ಹೋರಾಟ ಯಶಸ್ಸಿನತ್ತ. ನಿಮ್ಗೆ ಮೀಡಿಯಾದವ್ರಿಗೆ ಏನಾಗೈತಿ, ಆ ವಿಜಯೇಂದ್ರ ಏನೋ ಮಾಡಿರ್ತಾನೆ ನಿಮಗೆ ಭಾರಿ ವಿಫಲ, ಏನೋ ಏನೋ ಅಲ್ಲಿ ಹೋಗಿ ಏನೂ ಯಾರೋ ಕ್ಯಾರೆ ಅಲ್ಲಿಲ್ಲ, ನಡ್ಡಾ ಅವ್ರಂತೂ ಬಾಯಿಗೆ ಬಂದಂಗೆ ಬೈದರು, ಹಿಂಗೆಲ್ಲ ಬರಿತೀರಿ ವರದಿಗಳು. ನಾವು ಬೋಗಸ್ ವರದಿಗಳಿಗೆ ನಾವೆಲ್ಲ ನಿಮ್ಮ ವಿಶ್ವಾಸಾರ್ಹತೆ ಕಡಿಮೆ ಆಗ್ಲಕತ್ತೈತಿ ಮಾಧ್ಯಮ. ನಿಮ್ಮ ವಿಶ್ವಾಸಾರ್ಹತೆ ಉಳಿತದ, ಸತ್ಯ ಇರೋದ ಹೇಳಬೇಕು. ಬಿಟ್ಟು ನೀವೇನು ಮಾಡ್ತೀರಿ, ಸುಮ್ಮ ಸುಮ್ಮನೆ ಬೋಗಸ್ ವಿಜಯೇಂದ್ರ ಫೋನ್ ಮಾಡಿ ಹೇಳೋಣನೇ ಅದನ್ನು ಹೊಡ್ಕೋತ ಕುಂಟಿರ್ತೀರಿ. ಅದ್ರಾಗ ವಿಶೇಷ ಲೇಖನ ಬರೋರು ಒಂದಿಟ್ಟು ಮಂದಿ ಅದಾರ, ಪೇಡ ಲೇಖನ ಬರೋರು, ಅವರು ಬರೀತಾರೆ Yatnal ಗುಂಪಿಗೆ ಭಾರಿ ಹಿನ್ನಡೆ, ಭಾರಿ ಅಪಮಾನ, ಇನ್ನು ಸೂರ್ಯಚಂದ್ರವರೆಗೂ ವಿಜೇಂದ್ರನೇ ಅಧ್ಯಕ್ಷ ಮುಖ್ಯಮಂತ್ರಿ ಹುಷಾರ್ ಅಂದರು. ಅದು ಬರೀ ಅವ್ರಿಗೆ ಓದೋರಿಗೆ ಕೇಳೋರಿಗೆ ಗುರ್ತಾಗ್ತೈತೆ ನೀವು ಬೋಗಸ್ ಹೇಳಕತ್ತೀರ.